ಮತ್ತೊಂದು ಕಡೆ ಸಾಮಾಜಿಕ ಹೋರಾಟಗಾರ Rajashekar Mulaliಗೂ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಜಾರಿಯಾಗಿದೆ. ಮಹಿಳಾ ಹಕ್ಕುಗಳ ಹೋರಾಟಗಾರ್ತಿ ಇಂದಿರಾ ಅವರು ನೀಡಿದ ದೂರಿನ ಮೇರೆಗೆ ಇನ್ನಷ್ಟು ಸಿಡಿಗಳಿವೆ ಎಂದಿದ್ದ Rajashekar Mulaliಗೆ ನೋಟಿಸ್ ಅನ್ನ ನೀಡಲಾಗಿದೆ. ಮತ್ತೊಂದು ಕಡೆ ಬೆಳಗಾವಿಯಲ್ಲಿ ramesh jarkiholi ಬೆಂಬಲಿಗರು ದಿನೇಶ್ ಕಲ್ಲಹಳ್ಳಿ ವಿರುದ್ಧ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ರಮೇಶ್ ವಿರುದ್ಧ ಷಡ್ಯಂತ್ರ ಮಾಡಲಾಗಿದೆ, ಈ ಬಗ್ಗೆ ಸಿಬಿಐ ತನಿಖೆ ಆಗಬೇಕು ಅಂತ ಒತ್ತಾಯಿಸಿದ್ದಾರೆ.
ಪೊಲೀಸ್ ಅಧಿಕಾರಿಗಳು ಕರೆ ಮಾಡಿದ್ರು. ಕರೆ ಮಾಡಿ ಫೋನ್ ಕಟ್ ಆದ್ಮೇಲೆ ವಾಟ್ಸಪ್ಪಲ್ಲಿ ಕಳಿಸಿದ್ರು, ನೋಟಿಸ್ ಬಂದಿದೆ. ನೋಟಿಸಲ್ಲಿ ನಾಳೆ ಯಾರೊಬ್ರು ಇಂದಿರಾ ಅನ್ನೋರು, ಸೋದರಿ ಇಂದಿರಾ ಅನ್ನೋರು ದೂರು ಕೊಟ್ಟಿದ್ದಾರಂತೆ. ಅವ್ರಿಗೆ ಈ ಪ್ರಕರಣಕ್ಕೆ ಏನು ಸಂಬಂಧ ಇದೆಯೋ ಗೊತ್ತಿಲ್ಲ. ಸೊ ನಾಳೆ ವಿಚಾರಣೆಗೆ ಆಗೋದು ಹಾಜರಾಗೋದು ನಮ್ಮ ವಕೀಲರಿಗೆ ನಾನು ಹೇಳಿದ್ದೀನಿ. ಅವ್ರು ಏನು ಹೇಳ್ತಾರೆ ಕೇಳ್ಕೊಂಡ್ಬಿಟ್ಟು ಮುಂದೆ ಹೇಳ್ತೀನಿ.
ಅಗ್ರರಾಷ್ಟ್ರೀಯ ವಾರ್ತೆ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ ಆದ್ಮೇಲೆ. ಕೊರೋನಾ ನಡುವೆ ನಾಳೆ ಸಿಎಂ ಬಿಎಸ್ವೈ ಎಂಟನೇ ಬಾರಿ ಬಜೆಟ್ ಮಂಡಿಸ್ತಾ ಇದ್ದಾರೆ. ಒಂದು ವರ್ಷದಿಂದ ಸಂಕಷ್ಟಕ್ಕೀಡಾಗಿರೋ ಬಡವರು, ರೈತರು, ಸಣ್ಣ ವ್ಯಾಪಾರಸ್ಥರು ಈ ಬಜೆಟ್ ಮೇಲೆ ತುಂಬಾ ನಿರೀಕ್ಷೆ ಇಟ್ಕೊಂಡಿದ್ದಾರೆ. ನಾಳಿನ ಬಜೆಟ್ ಮೇಲೆ ಜನರ ನಿರೀಕ್ಷೆ ಏನು, ಸರ್ಕಾರದ ಮುಂದಿರೋ ಸವಾಲೇನು ಅನ್ನೋ ರಿಪೋರ್ಟ್ ಎಳೆದೆ ನೋಡಿ.
ಕೊರೋನಾ ನಡುವೆ ಬಿಎಸ್ವೈ ಬಜೆಟ್, ಆರ್ಥಿಕ ಸಂಕಷ್ಟಕ್ಕೆ ಸಿಗುತ್ತಾ ಪರಿಹಾರ? ಕೊರೋನಾ ಬಂದ ಮೇಲೆ ರಾಜ್ಯ ಸರ್ಕಾರ ಮೊದಲ ಬಜೆಟ್ ಮಂಡಿಸುತ್ತಿದೆ. ಕೊರೋನಾ ಲಾಕ್ಡೌನ್ ಬಳಿಕ ದೇಶದ ಇಡೀ ಅರ್ಥವ್ಯವಸ್ಥೆಯೇ ನಲುಗಿ ಹೋಗಿದ್ದು ನಿಧಾನವಾಗಿ ಚೇತರಿಸಿಕೊಳ್ಳುತ್ತಿದೆ. ಕೇಂದ್ರ ಸರ್ಕಾರ ಕೂಡ ಈ ಬಾರಿಯ ಬಜೆಟ್ನಲ್ಲಿ ಎಕನಾಮಿಕ್ಸ್ ಬೂಸ್ಟ್ ನೀಡಿದೆ. ಅದೇ ರೀತಿ ರಾಜ್ಯದಲ್ಲೂ ಸಿಎಂ ಬಿಎಸ್ವೈ ಆರ್ಥಿಕ ಪುನಶ್ಚೇತನಕ್ಕಾಗಿ ಯಾವೆಲ್ಲ ಮಾರ್ಗ ಕಲ್ಪಿಸ್ತಾರೆ ಅನ್ನೋ ಕುತೂಹಲ ಇದೆ. ನಾಳೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬಿಎಸ್ವೈ ತಮ್ಮ ಎಂಟನೇ ಬಜೆಟ್ ಮಂಡಿಸಲಿದ್ದಾರೆ. ಸದ್ಯ ಬಿಎಸ್ವೈ ಮುಂದಿರೋ ಸವಾಲುಗಳೇನು ಅನ್ನೋದನ್ನ ನೋಡೋದಾದ್ರೆ, ಕೊರೋನಾದಿಂದ ಆರ್ಥಿಕತೆ ಕುಸಿದಿದೆ. ಆರ್ಥಿಕತೆಯನ್ನ ಮೇಲಕ್ಕೆತ್ತಬೇಕಿದೆ. ಹಲವು ಅಭಿವೃದ್ಧಿ ಯೋಜನೆಗಳಿಗೆ ಅನುದಾನ ನೀಡಬೇಕಿದೆ. ವಿವಿಧ ಜಾತಿವಾರು ಅನುದಾನ ನೀಡಿ ಮೀಸಲಾತಿ ಕೂಗಿಗೆ ಬ್ರೇಕ್ ಹಾಕಬೇಕಿದೆ. ಇನ್ನು ಕೃಷಿಗೆ ಆದ್ಯತೆ ನೀಡಬೇಕಿದೆ. ಉದ್ಯೋಗ ಸೃಷ್ಟಿಗೂ ಪ್ರೋತ್ಸಾಹ ನೀಡಬೇಕು. ಕೇಂದ್ರದ ಜಿಎಸ್ಟಿ ಹಾಗೂ ಸಹಾಯಧನ ಕಡಿತ ಆಗಿದೆ, ಇದನ್ನ ಸರಿದೂಗಿಸಬೇಕು. ಉತ್ತರ ಕರ್ನಾಟಕಕ್ಕೆ ನೆರೆ ಪರಿಹಾರ ಬಾಕಿ ಇದೆ. ಪೆಟ್ರೋಲ್ ಡೀಸೆಲ್ ಸೆಸ್ ಇಳಿಸುವ ಹೊಣೆ ಕೂಡ ಇದೆ. ಅಲ್ಲದೆ ನಾಲ್ಕು ಕ್ಷೇತ್ರಗಳಲ್ಲಿ ಬೈ ಎಲೆಕ್ಷನ್ ನಡೆಯೋದ್ರಿಂದ ಹೆಚ್ಚು ಅನುದಾನ ನೀಡುವ ಅನಿವಾರ್ಯತೆಯೂ ಇದೆ. ಇನ್ನು ಜನಸಾಮಾನ್ಯರಲ್ಲಿ ಏನ್ ನಿರೀಕ್ಷೆ ಇದೆ ನೋಡೋದಾದ್ರೆ, ಮುಖ್ಯವಾಗಿ ಜನರು ಕೇಳ್ತಿರೋದು ಅಗತ್ಯ ವಸ್ತುಗಳ ಬೆಲೆ ಇಳಿಸಿ ಅಂತ, ಹಾಗೆಯೇ ಅಗತ್ಯ ವಸ್ತುಗಳಿಗೆ ಜಿಎಸ್ಟಿಯಿಂದ ವಿನಾಯಿತಿ ನೀಡಿ ಅಂತ ಕೇಳುತ್ತಿದ್ದಾರೆ. ಪೆಟ್ರೋಲ್ ಡೀಸೆಲ್ ಬೆಲೆ ಹೆಚ್ಚಾಗಿರೋದ್ರಿಂದ ಇದರ ಮೇಲಿನ ಸೆಸ್ ಇಳಿಕೆ ಮಾಡಲು ಮನವಿ ಮಾಡ್ತಿದ್ದಾರೆ. ಅಡುಗೆ ಗ್ಯಾಸ್ ಬೆಲೆ, ಬೇಳೆಕಾಳು, ಅಡುಗೆ ಎಣ್ಣೆ ಬೆಲೆ ಇಳಿಕೆ ಮಾಡಲು ಒತ್ತಾಯಿಸಿದ್ದಾರೆ. ಇನ್ನು ನಾಳೆ ಬಿಎಸ್ವೈ ಉತ್ತಮ ಬಜೆಟ್ ಮಂಡಿಸಲಿದ್ದಾರೆ ಅಂತ ಬಿಜೆಪಿ ನಾಯಕರು ವಿಶ್ವಾಸ ವ್ಯಕ್ತಪಡಿಸುತ್ತಿದ್ದಾರೆ.
ಕೇಂದ್ರದ ಬಜೆಟ್ ಮಂಡನೆ ಆದಮೇಲೆ one of the best budgets of any country ಅಂತ ಹೇಳುವಂಥದ್ದು ವರ್ಲ್ಡ್ ವೈಡ್ ವರ್ಲ್ಡ್ ಬ್ಯಾಂಕ್ನವರು ಕೂಡ ಮೊನ್ನೆ ಕೊಟ್ಟಂಥ ರಿಪೋರ್ಟ್ನಲ್ಲಿ ಕೊಟ್ಟಿದ್ದಾರೆ. ಕರ್ನಾಟಕ ರಾಜ್ಯ ಕೂಡ ಹಾಗೆ ಇಂಥ ಬಜೆಟ್ನ ಒಂದು ಇಂಥ ಸವಾಲಿನ ಮಧ್ಯದಲ್ಲಿ ಒಳ್ಳೆ ಬಜೆಟ್ ಬರ್ಬೋದು ಅಂತ ನಮ್ಮ ಅನಿಸಿಕೆ. ಆದ್ಯತೆಗಳನ್ನು ಗುರುಸ್ತೇವೆ. ಆದ್ಯತೆಗಳು ಕೇವಲ ಪ್ರಚಾರಕ್ಕೋಸ್ಕರ, ಆದ್ಯತೆಗಳು ಅನುಷ್ಠಾನಕ್ಕೋಸ್ಕರ, ಅದನ್ನು ಮಾಡುವಂಥ ಕೆಲಸ ಮಾಡ್ತೀವಿ.
ಮಹಿಳೆಗೆ ಹೆಚ್ಚು ಆದ್ಯತೆ ಸಿಗಬೇಕು ಅನ್ನುವಂಥದ್ದು ನಮ್ಮ ಅಪೇಕ್ಷೆ. ಇವತ್ತು ಮನೆಯನ್ನ ನಡೆಸ್ತಾ ಇರುವಂತವಳು ಮಹಿಳೆ. ಆ, ಮಹಿಳೆಯ ಕೈಗೆ ದುಡ್ಡು ಕೊಟ್ರೆ ಖಂಡಿತ ಅದು ಪೋಲಾಗಲ್ಲ, ವೇಸ್ಟ್ ಆಗಲ್ಲ. ಆ ಕಾರಣಕ್ಕಾಗಿ ನಮ್ಮ ರಾಜ್ಯದಲ್ಲಿ ಮಹಿಳೆಯರಿಗೆ ಕೇಂದ್ರೀಕೃತ ಮಾಡಿ ಬಜೆಟ್ ಅನ್ನು ಕೊಡ್ಲಿ ಅನ್ನುವಂಥ ವಿನಂತಿಯನ್ನ ನಾನು ಮುಖ್ಯಮಂತ್ರಿಗೆ ಮಾಡಿದ್ದೀನಿ, ಈಗಲೂ ಮಾಡ್ತಾ ಇದ್ದೀನಿ.
ನಮ್ಮ ಮುಖ್ಯಮಂತ್ರಿಗಳು ಅಂತ ಸನ್ಮಾನ್ಯ ಯಡಿಯೂರಪ್ಪನವರು ಎಂಟನೇ ಬಾರಿ ಬಜೆಟ್ ಅನ್ನು ಮಂಡಿಸ್ತಾ ಇದ್ದಾರೆ. ಕೈಗಾರಿಕೆಗಾಗಿರ್ಬೋದು, ಕೃಷಿಗಾಗಿರ್ಬೋದು, ಶಿಕ್ಷಣಕ್ಕಾಗಿರ್ಬೋದು, ಆರೋಗ್ಯಕ್ಕೆ ಮತ್ತು I T B ಟಿಗೆ ಒಂದು ರೀತಿ ಒಂದು ಶಕ್ತಿ ಕೊಡಂತ ಕೆಲಸ ನಮ್ಮ ಸರ್ಕಾರ ಮಾಡುವಂತ ನಿರೀಕ್ಷೆ ನಮ್ಮೆಲ್ಲರಲ್ಲೂ ಕೂಡ ಇದೆ, ನಮ್ಮ ಯಡಿಯೂರಪ್ಪರ ಮೇಲೆ ಕೂಡ ಇದೆ.
ಇನ್ನು ನಾಳೆ ಬಜೆಟ್ ಮಂಡನೆ ಹಿನ್ನೆಲೆ ಇಂದು ಸಿಎಂ ಯಡಿಯೂರಪ್ಪ ಹಾಗೂ ಮಾಜಿ ಸಿಎಂ ಸಿದ್ದರಾಮಯ್ಯ ಸಂಪೂರ್ಣ ವಿಶ್ರಾಂತಿ ತೆಗೆದುಕೊಂಡ್ರು. ಬೇರೆ ಯಾವುದೇ ಕಾರ್ಯಕ್ರಮ ಹಾಕಿಕೊಳ್ಳದೆ ಇಬ್ಬರು ನಾಯಕರು ನಾಳೆಯ ಬಜೆಟ್ ಬಗ್ಗೆಯೇ ಪ್ಲಾನ್ ಮಾಡಿದ್ರು. ನಾಳೆಯ ಕರ್ನಾಟಕ ಬಜೆಟ್ನಲ್ಲಿ ಏನೆಲ್ಲ ಅಚ್ಚರಿ ಕಾದಿರುತ್ತೋ ಕಾದು ನೋಡಬೇಕು. Bureau report, news eighteen Kannada.
ಅಗ್ರರಾಷ್ಟ್ರೀಯ ವಾರ್ತೆ ಮುಂದುವರಿದ ಚಿಕ್ಕ ಬ್ರೇಕ್ ಆದ್ಮೇಲೆ.
ಕೊರೋನಾ ಕಾಟ, ಕಾಸು ಹೊಂದಿಸಲು ಪರದಾಟ, ಬಜೆಟ್ ಸರ್ಕಸ್ ಯಾರಿಗೇನು ಅನ್ನೋದೇ ಸಸ್ಪೆನ್ಸ್. ನಿಖರ ಮಾಹಿತಿ, ತಜ್ಞರ ವಿಶ್ಲೇಷಣೆ, ರಾಜ್ಯ ಬಜೆಟ್ನ ಕಂಪ್ಲೀಟ್ ಕವರೇಜ್.